ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ನಾವು ಕೊತ್ತಂಬರಿ ಸೊಪ್ಪು ಕೀಳೋಕ್ಕೆ ಹೋಗಿದ್ದೀವಿ. ಹೋಗಿ ನೋಡಿದ್ರೆ ಎಲ್ಲನೂ ಒಣಗೋಗ್ಬಿಟ್ಟಿತ್ತು, ನೀರೇ ಬಿಟ್ಟಿದ್ದಿಲ್ಲ. ತುಂಬ ಬೇಜಾರಾಯಿತು. ಇವ್ರಿಗೆ ಹೆಂಗೆ ಕಾಸು ಕೊಡೋದು ಅಂದರೆ ಅರ್ಧಂಬರ್ಧಂ ಕಿತ್ತುಬಿಟ್ಟು ಬಿಟ್ಬಿಟ್ಟು ಬಂದುಬಿಟ್ರಿ ಫ್ರೆಂಡ್ಸ್. ನಾವು ನಮ್ಮ ಯಜಮಾನ್ರ ಜೊತೆ ಸ್ವಲ್ಪ ಜಗಳನೇ ಮಾಡಿಬಿಟ್ಟೆ ನಾನು. ಮಾಡಿಬಿಟ್ಟು ಬೇರೆ ತೋಟಕ್ಕೆ ಹೋದ್ವಿ. ಒಂದು ಮೂರು ಜನ, ಇಲ್ಲೂ ಮೂರು ಜನ ಕಿತ್ಕೊಂಡ್ವಿ. ಇವಾಗ ನಾವು ತೊಗೊಂಡಿರ್ತೀರಲ್ವ, ಅವರು ನಾವಿವಾಗ ನೀರು ಬಿಟ್ಕೊಟ್ರೆ ತಾನೇ ಫ್ರೆಂಡ್ಸ್ ನಾವು ಕೀಳೋಕ್ಕೆ. ನೋಡಿ ಈ ಥರ ಮಾಡ್ತಾರೆ ರೈತರಿಗೆ. ನಮಗೆ ಎಷ್ಟು ಕಷ್ಟ ಇರುತ್ತೆ ವ್ಯಾಪಾರ ಮಾಡೋದಕ್ಕೆ ಅಂತ ನಮಗೆ ಗೊತ್ತು, ಅವ್ರಿಗೇನು ಗೊತ್ತು. ಆಮೇಲೆ ಬೇರೆ ಕಡೆ ಎಲ್ಲನೂ ಕಿತ್ಕೊಂಡು ಲೋಡ್ ಮಾಡ್ಕೊಂಡು ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದಿರೋದಕ್ಕೆ ಎಲ್ಲ ಎತ್ಕೊಂಬಂದು ಕೊಡ್ತಾಯಿದ್ದೀವಿ. ತೋಟನೇ ಒಂದು ಕಡೆ ಇರೋದು, ಟೆಂಪೋನೇ ಒಂದು ಕಡೆ ಇರೋದು ಫ್ರೆಂಡ್ಸ್. ಯಾಕಂದರೆ ದಾರಿ ಇಲ್ವಲ್ಲ, ಅದಕ್ಕೇನೆ. ಮಕ್ಕಳೆಲ್ಲ ಶನಿವಾರ ಅಲ್ವಾ, ಅದಕ್ಕೇನೆ ಎಲ್ಲ ಸ್ಕೂಲ್ಗೆ ರಜೆ ಕೊಟ್ಟಿದ್ದರು. ಅದಕ್ಕೇನೆ ಮಕ್ಕಳೆಲ್ಲನೂ ಎತ್ಕೊಂಡು ಬಂದು ಕೊಡ್ತಾಯಿದ್ದಾರೆ ಫ್ರೆಂಡ್ಸ್. ಅವ್ರು ಇರೋದಕ್ಕೆ ಸ್ವಲ್ಪ ಎಲ್ಪ್ ಆಯಿತು, ಇಲ್ಲಾಂದರೆ ನಾವೇ ಎತ್ಕೊಂಡು ಬರಬೇಕಂದ್ರೆ ಎಷ್ಟು ಕಷ್ಟ ಆಗ್ತಾಯಿತ್ತು ಅಂತ ನಮಗೆ ಗೊತ್ತು. ಎಷ್ಟು ದೂರ ಇತ್ತು ಅಂದರೆ ಅಷ್ಟು ದೂರ ಇತ್ತು. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ, ಹತ್ರ ಇದ್ದರೆ ಮಾತ್ರ ತೆಗಿ, ಇಲ್ಲಾಂದರೆ ಬೇಡ ಬೇಡ ಅಂತ. ಸಂಜೆ 6:30ಕ್ಕೆ, 6:30 ಆಗಿತ್ತು ಫ್ರೆಂಡ್ಸ್. ಆವಾಗ ಎಷ್ಟು ಚೆನ್ನಾಗಿತ್ತು ನೋಡಿ, ಬಿಸಿಲೆಲ್ಲನೂ ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತು. ಅದಕ್ಕೆ ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಂಡೆ ನೋಡಿ. ಈ ಥರ ಕಿತ್ತು ಬಿಟ್ಬಿಟ್ಟಿದ್ದೀರಿ ಫ್ರೆಂಡ್ಸ್ ಅರ್ಧಂಬರ್ಧಮ್ಮ. ಅವರೆಲ್ಲನೂ ಹಸುಗೋ ಕುರಿಗೋ ಎಲ್ಲ ಕಿತ್ಕೊಂಡು ಹೋಗ್ತಾಯಿದ್ದಾರೆ. ಕಿತ್ಕೊಂಡು ಹೋದರೆ ಹೋಗಲಿ ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿಕ್ಕೊತ ಇದ್ದೀರಿ. ಟೈಮ್ ಬೇರೆ ಆಗೋಗಿತ್ತು, 6:30 ಆಗೋಗಿತ್ತಲ್ವ, ಅದಕ್ಕೇನೆ. ಇವಾಗ ಮಕ್ಕಳಿರೋದಕ್ಕೆ ನಮಗೆ ಸ್ವಲ್ಪ ಎಲ್ಪ್ ಆಯಿತು ಅಂತ ಅಂದ್ಕೊಂಡ್ವಿ ನಾವು. ಇವಾಗ ನಾನು ಎತ್ಕೊಂಡು ಹೋಗ್ತಾಯಿದ್ದೀನಿ. ತುಂಬ ತೂಕ ಇರುತ್ತೆ ಫ್ರೆಂಡ್ಸ್, ತಲೆ ಮೇಲೆ ಎತ್ಕೊಂಡು ಹೋಗ್ಬೇಕಂದ್ರೆ ತುಂಬ. ಅದೇ ಕೋಪ ಮಾಡ್ಕೊಂಡು ಎತ್ಕೊಂಬಂದೆ. ಹಂಗೆ ಆಯಪ್ಪ ನಮ್ಮ ಮನೆಯವ್ರೂ ತಲೆ ಬಗ್ಗಿಸ್ಕೊಂಡು ಕೇಳಿಸ್ಕೊಂಡು ಬಂತಾಯಿದ್ರು. ನಾವು ಇವಾಗೆಲ್ಲ ಲೋಡ್ ಮಾಡಿಕೊಂಡು ಟೆಂಪೋದಲ್ಲಿ ಕುತ್ಕೊಂಡು ಏನೋ ಮಾತಾಡ್ಕೊಂಡಿದ್ವಿ. ಹಂಗೆ ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಂಡೆ. ಏನಂದರೆ ನಾನು ವೀಡಿಯೋದಲ್ಲಿ ಸ್ವಲ್ಪ ವೈಟ್ ಕಾಣಿಸ್ತಾ ಇದ್ದೀನಿ, ಅದಕ್ಕೆ ನಾನು ಆ ಅಕ್ಕಗೆ ಹೇಳ್ಕೊಂಡೆ, ಅಕ್ಕ ನಾನು ನೋಡು ಎಷ್ಟು ವೈಟ್ ಕಾಣಿಸ್ತಾ ಇದ್ದೀನಿ ತಾನೇ ಅಂತ ಹೇಳಿದೆ ನಾನು. ಆಮೇಲೆ ಈ ಕಡೆ ಬಂದರೆ ಮಕ್ಕಳನ್ನ ಕರ್ಕೊಂಡು ನಮ್ಮ ಮನೆಯವರು ಬರ್ತಾಯಿದ್ದಾರೆ. ಟೆಂಪೋದಲ್ಲಿ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಬರ್ತಾಯಿದ್ದಾರೆ. ಅಲ್ಲಿ ಬೆಳಗ್ಗೆ ಪಾಲಕ್ ಎಲ್ಲ ಕಟ್ಟಿಕ್ಕಿದ್ರೆ ಅದನ್ನು ಲೋಡ್ ಮಾಡ್ಕೊಬೇಕು, ಅದಕ್ಕೇನೆ ಟೆಂಪೋ ಹಿಂದ್ಗಡೆನೇ ಬರ್ತಾಯಿದ್ದಾರೆ. ಹಾಗೆ ನಾವು ಹಂಗೆ ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಂಡೆ ನಾನು ಟೆಂಪೋದಲ್ಲಿ. ಅಂದರೆ ಸ್ವಲ್ಪ ಹಳ್ಳ ದಿನ್ನೆ ಇತ್ತು ಅದು, ಕೆರೆ ಕಟ್ಟೆ ಮೇಲೆ ಬಂದಿತ್ತಲ್ವ, ಅದಕ್ಕೆ ಸ್ವಲ್ಪ ಹಳ್ಳ ದಿನ್ನೆ ಇತ್ತು. ಆದ್ರೂ ಹುಷಾರಾಗಿ ಆ ಅಣ್ಣ ಓಡಿಸ್ಕೊಂಬಂದರು. ಹಾಗೇನೆ ನಾವೂ ಇಲ್ಲ ನನ್ನನ್ನು ವೀಡಿಯೋ ಹಿಡಿಬೇಡ ಹಿಡಿಬೇಡ ಅಂತ ಹೇಳ್ತಾಯಿದ್ರು. ಅದಕ್ಕೇ ನಾನು ನಕ್ಕೊಂಡು ಹಿಡ್ಕೊಂಡು. ಇವಾಗ ಸಂಜೆ 6:30 ಆಗಿದೆ ಅಲ್ಲ ಫ್ರೆಂಡ್ಸ್. ಇವಾಗ ಎಷ್ಟು ಚೆನ್ನಾಗಿ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಆಕಾಶ ನನಗೆ. ಅದಕ್ಕೆ ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಂಬಂದೆ. ಇಲ್ಲಿ ಬಂದರೆ ಪಾಲಕ್ ಮೂಟೆ ಎತ್ತಿದ್ವಿ. ಅವು ಎತ್ತಿದ್ದಕ್ಕೆ ನಮ್ಮ ಮನೆಯವರು ಎತ್ಕೊಂಬಂದು ಟೆಂಪೋಗೆ ಹಾಕ್ತಾಯಿದ್ರು. ಒಂದು 3 ಮೂಟೆ ಕಿತ್ತಿದ್ವಿ ಫ್ರೆಂಡ್ಸ್. ಇದೂ ತಗೊಂಡಿದ್ವಿ. ಇವತ್ತೇ ಲಾಸ್ಟ್ ಆಯಿತು, ಶನಿವಾರ ಲಾಸ್ಟ್ ಮಾಡಿದ್ವಿ, ಕಿತ್ಬಿಟ್ರಿ. ಇದು ಭಾನುವಾರ ಬರುತ್ತೆ ವಿಡಿಯೋ, 5 ಗಂಟೆಗೆ ಬರುತ್ತೆ ಫ್ರೆಂಡ್ಸ್ ಇದು ಈ ವಿಡಿಯೋ. ಆಮೇಲೆ 3 ಮೂಟೆನ ಎತ್ತಿದ್ವಿ. ಅಲ್ಲಿ ಒಂದು ಹುಡುಗ, ಇನ್ನಿಬ್ಬರು ಬಂದಿದ್ದರು. ನಾನು ಎತ್ತಿದೆ. ಆ ಹುಡುಗ ನಮ್ಮನ್ನು ನೋಡಿಸ್ರಿ ಅಂತ ಹೇಳ್ತಾ ಇದ್ದ. ಅದಕ್ಕೆ ಹೇಳ್ತಾ ಇದ್ದೆ ನನ್ನ ಮಗಳಿಗೆ, ಸ್ವಲ್ಪ ಜೂಮ್ ಮಾಡಿ ಹಾಕಮ್ಮ, ಹಿಡಿಯಮ್ಮ ವೀಡಿಯೋ ಅಂತ ಹೇಳ್ತಾ ಇದ್ದೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಾವು ರೈತರು ಫ್ರೆಂಡ್ಸ್, ನಮ್ಮನ್ನು ಬೆಳೆಸಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್ ನಾನು. ಅದಕ್ಕೇನೆ ಕೇಳ್ತಾಯಿದ್ದೀನಿ. ಲೈಕ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್. ನನಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. Bye friends.